ನೋಡಿ, ಇವತ್ತು ನಾನು ತೋರಿಸ್ತಾ ಇರುವಂಥ ಸಾಂಬಾರು ಡಯಾಬಿಟಿಸ್ನವ್ರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲ ಡಯಾಬಿಟಿಸವ್ರು ಮಾತ್ರ ತಿನ್ನಬೇಕಂತಲ್ಲ, ತುಂಬ ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲ ಇರುವಂಥದ್ದು. ತುಂಬ ಕಾಯಿಲೆಗಳಿಗೆಲ್ಲ ರಾಮಬಾಣ ಅಂತ ಹೇಳ್ಬೋದು. ತುಂಬ ಒಳ್ಳೆಯ ರೆಸಿಪಿ ಇದು. ಕಾಡು ಬದನೆ ಅಂತ ಹೇಳ್ತಾರೆ, ಕುದನೆ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಟರ್ಕಿ ಬೆರ್ರಿ ಅಂತ ಹೇಳ್ತಾರೆ. ಬನ್ನಿ ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬ ಸುಲಭವೂ ಕೂಡ, ತುಂಬ ಟೇಸ್ಟಿ ಕೂಡ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಡಿಫ್ರೆಂಟಾಗಿರೋ ಒಂದು ಹುಳಿ ಮಾಡೋದು ತೋರಿಸ್ತೀನಿ. ಇದನ್ನು ಹುಸ್ತಿಕಾಯಿ ಅಂತಾರೆ, ಕಾಡು ಬದನೆ ಅಂತಾರೆ, ತುಂಬ ಹೆಸರುಗಳಿಂದ ಕರೀತಾರೆ. ಇದು ನೈಸರ್ಗಿಕವಾಗಿ ಬೆಳೆಯುವಂಥ ಬೆಳೆ. ಇದರಲ್ಲಿ ಯಾವುದೇ ಕೆಮಿಕಲ್ಲು ಏನೂ ಇರೋದಿಲ್ಲ. ಔಷಧಿ ಹೊಡೆದು ಬೆಳೆಯುವಂಥ ಬೆಳೆ ಅಲ್ಲ ಇದು. ನೈಸರ್ಗಿಕವಾಗಿ ಪ್ರಕೃತಿದತ್ತವಾಗಿ ಬೆಳೆಯುವಂಥ ಬೆಳೆ ಇದು. ಇದು ತುಂಬ ಪೋಷಕಾಂಶಗಳೆಲ್ಲ ಇದೆ. ಕೆಲವ್ರಿಗೆ ಇದು ಮನೆ ಹತ್ರನೇ ಇರುತ್ತೆ, ಅದ್ರ ವಿಷಯ ಗೊತ್ತಿರೋದಿಲ್ಲ, ಯೂಸ್ ಮಾಡೋದೇ ಇಲ್ಲ ಕೆಲವರು. ಇದು ತುಂಬ ಒಳ್ಳೆಯದು. ನೋಡಿ, ಹೀಗಿರುತ್ತೆ. ಈಗ ಇದರಲ್ಲಿ ಈ ಕಾಳನ್ನೆಲ್ಲ ಹೀಗೆ ತಗೊಳ್ಬೇಕು, ಈ ಥರ ಬಿಡಿಸ್ಕೊಳ್ಬೇಕು. ಇದನ್ನೆಲ್ಲ ಹೀಗೆ ತಗೊಂಡು ಇದನ್ನು ಗುದ್ದಿ ಒಂದು ಎರಡು ಮೂರು ಸಲ ತೊಳಿಬೇಕು. ನಾನು ತೋರಿಸ್ತೇನೆ ಗುದ್ದೋದು ಹೇಗೆ ಅಂತ ತೋರಿಸ್ತೇನೆ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಕ್ಲೀನಾಗಿ ಎಲ್ಲ ಬಿಡಿಸಿ ತೊಳೆದು ತೊಗೊಂಡು ಬಂದಿದ್ದೀನಿ. ತುಂಬ ಬೆಳೆದಿರೋದು ತೊಗೊಳ್ಬಾರ್ದು. ಮತ್ತು ಇದರಲ್ಲಿ ನಾನು ಆಲ್ರೆಡಿ ವಾಂಗಿಬಾತ್ ಮಾಡೋದು ಹಾಕಿದ್ದೇನೆ, ಅದನ್ನು ವಿಡಿಯೋ ಕೊಡ್ತೇನೆ, ಲಿಂಕು ನೋಡಿ. ವಾಂಗಿಬಾತ್ ಯೂಶ್ವಲಿ ಬದನೆಕಾಯಲ್ಲಿ ಮಾಡ್ತಾರೆ. ನಾನು ಇದು ಇದು ಕೂಡ ಬದನೆಕಾಯಿ ಜಾತಿಗೆ ಸೇರಿದಲ್ವ, ಅದಕ್ಕೆ ಇದರಲ್ಲಿ ಮಾಡ್ತೀನಿ. ನೋಡಿ, ಹೀಗೆ ಕಲ್ಲು ತೊಗೊಂಡು, ಕಲ್ಲಿಲ್ಲ ಅಂತಂದರೆ ನೀವು ಲಟನ್ಗೆಲ್ಲಿ ಸಹ ಮಾಡ್ಬೋದು. ಹೀಗೆ ಪಾತ್ರೆ ಗಟ್ಟಿ ಹಿಡ್ಕೊಳ್ಬೇಕು. ಹೀಗೆ ನೋಡಿ, ಎಲ್ಲದಕ್ಕೂ ಒಂದೊಂದು ಎಟ್ಟು ಬೀಳ್ತಾರೆ ನೋಡ್ಕೊಳ್ಳಿ. ಮತ್ತು ಒಂದು ಸಲ ಚೆಕ್ ಮಾಡಿಬಿಟ್ಟು ಯಾವುದಕ್ಕೂ ಬೀಳಿಲ್ವೋ ಅದಕ್ಕೆ ಒಂದೊಂದು ಪೆಟ್ಟು ಹಾಕ್ಕೊಳ್ಬೋದು. ಹೀಗೆ ಮಾಡಿ ಒಂದು ಎರಡು ಸಲ ತೊಳಿಬೇಕು. ನೀರು ಹಾಕಿ ಚೆನ್ನಾಗಿ ಕೈಯಲ್ಲಿ ಕಲಸಿ ಎರಡು ಸಲ ತೊಳಿಬೇಕು. ನಾನೀಗ ಕುಟ್ಟಿ ತೊಳೆದು ತರ್ತೇನೆ. ನೋಡಿ, ಈಗ ಕ್ಲೀನಾಗಿ ತೊಳೆದು ತಂದಿದ್ದೀನಿ. ಗುದ್ದುಬಿಟ್ಟು ಈಗ ಹೀಗೆ ಭಾಗ ಆಗಬೇಕು, ಸೀಳಬಾರ್ದು. ಮತ್ತು ಕತ್ತಿಯಲ್ಲಿ ಕಟ್ ಮಾಡಬಾರ್ದು, ಚಾಕುವಲ್ಲಿ ಕಟ್ ಮಾಡಬಾರ್ದು. ಇದು ಗುದ್ದುಕೊಂಡೇ ತೊಗೊಳ್ಬೇಕು ಹೀಗೆ. ಈಗ ಇದಕ್ಕೆ ನಾನು ತೊಗರಿಬೇಳೆಯನ್ನು ಒಂದು ಕಪ್ ತೊಗೊಂಡಿದ್ದೀನಿ. ಸಣ್ಣ ಕಪ್ಪಲ್ಲಿ ಒಂದು ಕಪ್ ತೊಗರಿಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ಹಾಕಿಬಿಡ್ತೇನೆ. ಮತ್ತು ಇದಕ್ಕೆ ಆಲೂಗಡ್ಡೆ ಹಾಕಿ ಸಹ ಮಾಡ್ಬೋದು. ಆಲೂಗಡ್ಡೆ ಹಾಕೋದಾದರೆ ಸಪ್ರೇಟ್ ಬೇಯಿಸ್ಕೊಳ್ಬೇಕು. ಈಗ ನಾನಿಲ್ಲಿ ಹಲಸಿನ ಬೀಜವನ್ನು ಹಾಕ್ತಾ ಇದ್ದೇನೆ. ಇದು ನೋಡಿ, ಇದೆಲ್ಲ ನ್ಯಾಚುರಲಾಗಿ ಸಿಗುವಂಥದ್ದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಲಸಿನ ಬೀಜದಲ್ಲೂ ತುಂಬ ಪೋಷಕಾಂಶಗಳಿದೆ. ಈಗ ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ನಾನು ಚೂರು ನೀರು ಹಾಕ್ತೀನಿ. ಇದು ಇಲ್ಲಾಂದ್ರೆ ಹಲಸಿನ ಬೀಜ ಬೇಯೋದಿಲ್ಲ. ಸ್ವಲ್ಪ ಮುಳುಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಒಂದು ಮಸಾಲೆ ಹುರ್ಕೊಳ್ಳೋಣ. ಕಡಲೆಬೇಳೆ ಅರ್ಧ ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನು, ಕಾಲು ಸ್ಪೂನ್ ಮೆಂತ್ಯ, ಒಂಚೂರು ಎಣ್ಣೆ ಹಾಕ್ಬಿಟ್ಟು ಫಸ್ಟ್ ಇದೆಲ್ಲ ಹುರ್ಕೊಳ್ಬೇಕು. ಮತ್ತೆ ಉಳ್ದದ್ದು ಹಾಕಬೇಕು, ಎಲ್ಲ ಒಟ್ಟಿಗೆ ಹಾಕಬಾರ್ದು. ಈಗ ಇದೆಲ್ಲ ಸ್ವಲ್ಪ ಆದಮೇಲೆ ಧನಿಯಾ ಹಾಕಬೇಕು. ಸ್ವಲ್ಪ ಆಗಿದ ತಕ್ಷಣ ಹಾಕಬೇಕು. ಈಗ ಇದೆಲ್ಲ ಹುರಿದಾದ್ಮೇಲೆ ಸ್ವಲ್ಪ ಕರಿಬೇವು ಕರಿಬೇವು ಸ್ವಲ್ಪ ಹುರಿದಾದ್ಮೇಲೆ ಒಣಮೆಣಸಿನ್ಕಾಯಿ, ನಾನಿಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಸ್ವಲ್ಪ ಮತ್ತು ಖಾರದ ಕಾಯಿ ಒಂದೆರಡು ಹಾಕ್ತಾಯಿದ್ದೀನಿ, ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಬರೀ ಬ್ಯಾಡಿಗೆಕಾಯಿ ಕೂಡ ಹಾಕ್ಕೊಳ್ಬೋದು. ಇಲ್ಲೊಂದು ಚೂರು ಹಿಂಗೆ ಹಾಕಿದ್ದೀನಿ ನಾನು, ಗಟ್ಟಿ ಹಿಂಗು. ನಿಮಗೆ ಬೇಕಾದ್ರೆ ಪುಡಿ ಹಿಂಗು ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಒಗ್ಗರಣೆಯಲ್ಲಿ ಕೂಡ ಪುಡಿ ಹಿಂಗೆ ಹಾಕ್ಕೊಳ್ಬೋದು. ಇದಕ್ಕೆ ಗಟ್ಟಿ ಹಿಂಗೆ ಹಾಕಿದರೆ ಚೆನ್ನಾಗಿರುತ್ತೆ, ಪುಡಿ ಹಿಂಗಲ್ಲಿ ಅಷ್ಟು ಪರಿಮಳ ಇರೋದಿಲ್ಲ, ಗಟ್ಟಿ ಹಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ ಪರಿಮಳ. ಸೊ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ನೋಡಿ, ಎಲ್ಲ ಹುರಿದಾಗಿದೆ, ಈಗ ಆರಲಿ ಇದು. ನೋಡಿ, ಈಗ ಮಸಾಲೆ ಎಲ್ಲ ಆರಿದೆ. ಹಾಕ್ಕೊಳ್ಳೋ ಜಾರ್ಗೆ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ ನೀರು ಹಾಕಿ. ನೋಡಿ, ಕುಕ್ಕರಲ್ಲಿ ಇಟ್ಟಿದ್ವಲ್ಲ ಅದು ಚೆನ್ನಾಗಿ ಬೆಂದಿದೆ ಇವಾಗ. ನೋಡಿ, ಎಲ್ಲ ಕಾಯಿ ಬೆ ಎರಡೂ ಕಾಯಿ ಕೂಡ ಬೆಂದಿದೆ. ನೋಡಿ, ಚೆನ್ನಾಗಿ ನುಣ್ಣಗೆ ಬೆಂದೋಗಿದೆ. ಇಷ್ಟು ಬೇಯಬೇಕು. ಈಗ ಇದಕ್ಕೆ ಉಪ್ಪು ಹಿಡಿಬೇಕಲ್ಲ, ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂಚೂರು ಕುದಿಸೋಣ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಈಗ ಇದೆಲ್ಲ ಉಪ್ಪು ಹಿಡೀಲಿ ಚೆನ್ನಾಗಿ ಕಾಯಿಗೆ. ಒಂದು ಎರಡು ನಿಮಿಷ ಕುದಿಸಿದ್ರೆ ಉಪ್ಪು ಹಿಡ್ಕೊಂಡ್ಬಿಡುತ್ತೆ. ಈಗ ನೋಡಿ, ಎರಡು ನಿಮಿಷ ಆಗಿದೆ, ಚೆನ್ನಾಗಿ ಕುದ್ದಿದೆ, ಉಪ್ಪೆಲ್ಲ ಹಿಡ್ದಿರುತ್ತೆ. ಇವಾಗ ಎರಡು ನಿಮಿಷ ಆಯ್ತಲ್ಲ, ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ. ಈಗ ಅಡುಗೆಗೆ ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ನೋಡಿ, ಮನೆಯಲ್ಲೇ ಮಾಡಿದಂಥ ಅರಿಶಿನ, ಇದ್ರದ್ದು ವಿಡಿಯೋ ಹಾಕಿದ್ದೇನೆ ನೋಡಿ ಬೇಕಾದರೆ. ಪ್ಯೂರ್ ಅರಿಶಿನ ಮತ್ತು ಹುಣಸೆ ಹಣ್ಣು, ಹುಣಸೆ ಹಣ್ಣು ರಸ ತೊಗೊಂಡಿದ್ದೇನೆ. ಒಂದು ನಿಂಬೆಹಣ್ಣು ದಪ್ಪನೂ ಬೇಡ, ಅದಕ್ಕಿಂತ ಕಡಿಮೆಯೇ ಬೇಕಿದಕ್ಕೆ. ಮತ್ತು ಸ್ವಲ್ಪ ಕರಿಬೇವು, ಮತ್ತು ಒಂದು ಕುದಿ ಕುದೀಲಿ, ಕುದ್ಮೇಲೆ ನಾವು ರುಬ್ಕೊಂಡಿರೋ ಮಿಶ್ರಣ ಹಾಕೋಣ. ಒಂದು ಕುದಿ ಕುದ್ಮೇಲೆ ಹಾಕೋಣ. ಹುಣಸೆಹಣ್ಣು ಒಂಚೂರು ಕುದಿಬೇಕು, ಯಾಕಂದರೆ ಮಸಾಲೆ ಹುರಿದಿದ್ದೀವಲ್ಲ, ಅದಕ್ಕೋಸ್ಕರ ಹುಣಸೆಹಣ್ಣು ಒಂದು ಕುದಿ ಕುದ್ಮೇಲೆ ನಾವು ಮಸಾಲೆಯನ್ನು ಹಾಕೋಣ. ನೋಡಿ, ಈಗ ಚೆನ್ನಾಗಿ ಕುದ್ದಿದೆ. ಈಗ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಡೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ ಇದು, ಬೇರೆ ಹುಳಿ ಥರ ಬರೋದಿಲ್ಲ ಇದು, ಸ್ವಲ್ಪ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಮಾಡಿ ನೋಡ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತೇಳಿ. ಮತ್ತು ಯಾರನ್ನ ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನೆಲ್ ನೋಡಿ, ಹಾಗೆ ಒಂದು ಲೈಕ್ ಬಟನ್ ಒತ್ತಿ. ನೋಡಿ, ಇಷ್ಟೇ. ಬೆಲ್ಲ ಬೇಕಿದ್ರೆ ಹಾಕ್ಬೋದು, ಆದರೆ ನಾನು ಹಾಕೋದಿಲ್ಲ ಬೆಲ್ಲ. ನಿಮಗೆ ಸ್ವಲ್ಪ ಕಹಿ ಅಂಶ ಇದ್ರೇ ಚೆನ್ನಾಗಿರುತ್ತೆ, ಸ್ವಲ್ಪ ಬರುತ್ತೆ ಇದು. ಆ ಟೇಸ್ಟ್ ಬರಬೇಕಂತವೇ ನಾನು ಬೆಲ್ಲ ಹಾಕ್ತಾ ಇಲ್ಲ. ನಿಮಗೆ ಆ ಟೇಸ್ಟ್ ಬೇಡ ಅನ್ನೋದಾದ್ರೆ ಒಂಚೂರು ಬೆಲ್ಲ ಹಾಕ್ಕೊಳ್ಬೋದು, ಜಾಸ್ತಿ ಬೇಡ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೋದು ಬೇಕು ಅಂದರೆ. ನಮಗೆ ಅದೇ ಟೇಸ್ಟ್ ಬೇಕು, ಕಾಡು ಬದನೆದು ಟೇಸ್ಟು ಅಂದರೆ ಕುಸ್ತಿಕಾಯಿ ಅಂತ ಹೇಳ್ತೀವಲ್ಲ, ಅದ್ರದ್ದು ಟೇಸ್ಟ್ ಬರಬೇಕಂದ್ರೆ ಬೆಲ್ಲ ಹಾಕಬಾರ್ದು ಇಲ್ಲಿ, ಯಾಕಂದರೆ ಸಿಹಿ ಕೊಟ್ಬಿಡುತ್ತೆ ಮತ್ತು ಅದು ಕಹಿ ಅಂಶ ಹೊಟ್ಟೋಗುತ್ತೆ, ಪೂರ್ತಿ ಹೊಟ್ಟೋಗುತ್ತೆ. ನಾವು ಆಲ್ರೆಡಿ ಎರಡು ಮೂರು ಸಲ ತೊಳೆದಿದ್ದೀವಲ್ಲ ಹಾಗೆ. ಈಗ ಇದೊಂದು ಕುದಿ ಕುದಿಲಿ, ಕುದ್ಮೇಲೆ ಒಂದು ಒಗ್ಗರಣೆ ಹಾಕಿಬಿಡೋಣ. ನೋಡಿ, ಈಗ ಸಾಂಬಾರು ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕ್ಬಿಡೋಣ. ಏನು ಹಾಕಲಿಲ್ಲ, ಖಾಲಿ ಎಣ್ಣೆ ಸಾಸಿವೆ ಅಷ್ಟೇ. ಹಿಂಗೆ ಆಲ್ರೆಡಿ ರುಬ್ಬೋಗ್ಲೇ ಹಾಕಿದ್ದೀವಿ, ಅದಕ್ಕೆ ಹಿಂಗೆ ಬೇಡ. ಇವಾಗ ರುಬ್ಬುವಾಗ ಹಾಕಲಿಲ್ಲ ಅಂದರೆ ಈಗ ಒಂಚೂರು ಹಿಂಗೆ ಹಾಕ್ಕೊಳ್ಬೋದು, ಪುಡಿ ಹಿಂಗು ಹಾಕ್ಕೊಳ್ಬೋದು. ನಾನು ಗಟ್ಟಿ ಹಿಂಗಾದ ಕಾರಣ ರುಬ್ಬುವಾಗಲೇ ಹಾಕಿದ್ದೀನಿ. ನೋಡಿ, ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.